6 ಮುಖ್ಯ ಪಾಯಿಂಟ್ಗಳ ಮೂಲಕ ರವೀಂದ್ರ ನಾಯ್ಕ್ ಅವರು ಸಂಕ್ಷಿಪ್ತವಾಗಿ ವಿವರಿಸಿದರು. ಆ 6 ಮುಖ್ಯ ಪಾಯಿಂಟ್ಗಳಲ್ಲಿ ಏನೇನು ವಿಚಾರಗಳನ್ನು ಹೇಳಲಾಗಿದೆ ಅನ್ನೋದನ್ನ ಇದರಲ್ಲಿ ತಿಳಿಸಿದ್ದೀನಿ ಹಾಗೂ ಇದರಲ್ಲಿ ಇದೆ. ಅದನ್ನು ಸಂಪೂರ್ಣವಾಗಿ ನೋಡಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಇಂದು ಹೊನ್ನಾವರ ತಾಲೂಕಿನ ಗೇರುಸೊಪ್ಪದಲ್ಲಿ ಜರುಗಿದ ಶರಾವತಿ ಪಂಪ್ಡ್ ಸ್ಟೋರೇಜ್ ಜಲಾಶಯನಕ್ಕೆ ಸಂಬಂಧಿಸಿದ ಪರಿಸರ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಅರಣ್ಯವಾಸಿಗಳನ್ನು ನಿರ್ಲಕ್ಷಿಸಿ ಯೋಜನೆಗೆ ಧಾರಾಳವಾಗಿ ಅರಣ್ಯ ಭೂಮಿ ಕೊಡುವುದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಪಂಪ್ಡ್ ಸ್ಟೋರೇಜ್ ಯೋಜನೆಗೆ 1 ಲಕ್ಷ ಎಕರೆ ಅರಣ್ಯ ಭೂಮಿ ನೀಡುತ್ತಿದೆ. ಆದರೆ ಜಿಲ್ಲೆಯಲ್ಲಿ ವಾಸಿಸುತ್ತಿರುವ 88,000 ಅರಣ್ಯವಾಸಿ ಕುಟುಂಬ, ಅಂದರೆ ಜಿಲ್ಲೆಯ ಒಟ್ಟು ಜನಸಂಖ್ಯೆಯಲ್ಲಿನ 1/3ರಷ್ಟಿದ್ದು ಅರಣ್ಯ ಭೂಮಿ ಸಾಗುವಳಿ ಮಾಡುತ್ತಿರುವುದು ಕೇವಲ 50,000 ಎಕರೆ ಅರಣ್ಯ ಭೂಮಿ. ಅರಣ್ಯವಾಸಿಗಳಿಗೆ 50,000 ಎಕರೆ ಭೂಮಿ ಹಸ್ತಾಂತರ ಮಾಡಲು ಸರ್ಕಾರ ನಿರ್ಲಕ್ಷಿಸುತ್ತಿರುವುದನ್ನು ಸಭೆಯಲ್ಲಿ ಪ್ರಸ್ತಾಪಿಸಿದರು. ಆದರೆ ಯೋಜನೆಗೆ ಸರ್ಕಾರ ಧಾರಾಳವಾಗಿ 1 ಲಕ್ಷ ಎಕರೆ ಭೂಮಿ ನೀಡುತ್ತಿರುವುದನ್ನು ಆಕ್ಷೇಪಿಸಿದರು. ಕೇಂದ್ರ ಸರ್ಕಾರ ಮಂಜೂರಿ ನೀಡುವಾಗ ಕಾಯಿದೆಯ ಮಾನದಂಡ ಅನುಸರಿಸದೆ ಇರುವುದರಿಂದ ನ್ಯಾಯಾಲಯದಲ್ಲಿ ಪಂಪ್ ಸ್ಟೋರೇಜ್ ಯೋಜನೆಗೆ ಮಾನ್ಯ ದೊರೆಯುವುದಿಲ್ಲ ಅಂದರು. ಸರ್ಕಾರ ಜನಾಭಿಪ್ರಾಯಕ್ಕೆ ಮನ್ನಣೆ ನೀಡಬೇಕು ಮತ್ತು ಜಿಲ್ಲೆಯ ದಾರಣ್ಯ ಸಾಮರ್ಥ್ಯವನ್ನ ಗಂಭೀರವಾಗಿ ಅಧ್ಯಯನ ಮಾಡುವುದು ಅವಶ್ಯವೆಂದು ಪ್ರತಿಪಾದನೆ ಮಾಡಿದರು. ರವೀಂದ್ರ ನಾಯ್ಕ ಅವರ ಮಾತಿನಲ್ಲಿ ಅರಣ್ಯವಾಸಿಗಳ ಪರ ನಿಲುವುಗಳು ಎಲ್ಲರ ಮೆಚ್ಚುಗೆಗೆ ಕಾರಣವಾಯಿತು. ಜೊತೆಗೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಯಾಕೆ ಬೇಕಾಗಿಲ್ಲ ಮತ್ತು ಅರಣ್ಯ ಸಂಪತ್ತಿನ ಮೇಲಾಗುವಂತಹ ದುಷ್ಪರಿಣಾಮಗಳು ಮತ್ತು ಈ ಯೋಜನೆಯಿಂದ ಆಗುವಂತಹ ದುಷ್ಪರಿಣಾಮಗಳಿಂದಾಗಿ ಉತ್ತರ ಕನ್ನಡ ಜನತೆ ಹಾಗೂ ಅರಣ್ಯವಾಸಿಗಳು ಎಷ್ಟೊಂದು ಕಷ್ಟಪಡಬೇಕಾಗುತ್ತದೆ ಎನ್ನುವುದನ್ನು ಮಾತಿನ ಮುಖಾಂತರ ಹೇಳುತ್ತಿರುವುದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ.
ಮಾನ್ಯ ಜಿಲ್ಲಾಧಿಕಾರಿಗಳೇ, ಈ ವೇದಿಕೆಯಲ್ಲಿ ನಿಂತು, ಈ ಸ್ಥಳದಲ್ಲಿ ನಿಂತು ವಿಷಯನ ಮಂಡನೆ ಮಾಡಲಿಕ್ಕೆ ಬಹಳ ಬೇಸರವಾಗ್ತಾ ಇದೆ. ಇವತ್ತು ಸಂಬಂಧಪಟ್ಟಂತ ಅಧಿಕಾರಿಗಳು ಅಂಕೆ ಸಂಖ್ಯೆಯನ್ನು ಘೋಷಣೆ ಮಾಡಿದ್ದಾರೆ. 416.99 ಚದರ್ ಕಿಲೋಮೀಟರ್ ಅಷ್ಟು ಅರಣ್ಯ ಪ್ರದೇಶವನ್ನ ಈ ಯೋಜನೆಗೆ ವಿನಿಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಮ್ಮ ಜನಗಳಿಗೆ ಚದರ್ ಕಿಲೋಮೀಟರ್ ಹೇಳಿದ್ರೆ ಕಲ್ಪನೆ ಆಗುವುದಿಲ್ಲ, ಎಕರೆ ಅಂತ ಹೇಳಿದ್ರೆ ಅರ್ಥ ಆಗ್ತದೆ. 416.99 ಚದರ್ ಕಿಲೋಮೀಟರ್ ಅಂತ ಹೇಳಿದ್ರೆ ಒಂದು ಚದರ್ ಕಿಲೋಮೀಟರ್ಗೆ 247 ಎಕರೆ. 247 ಎಕರೆ ಗುಣಿಲೆ 416.99 ಲೆಕ್ಕ ಮಾಡಿದಾಗ 1200 ಎಕರೆ ಪ್ರದೇಶವನ್ನ ಈ ಯೋಜನೆಗೆ ಅರಣ್ಯ ಪ್ರದೇಶವನ್ನ ಉಪಯೋಗಿಸ್ತಾ ಇದ್ದಾರೆ.
ಮೇಡಮ್ ಜಿ, ನನ್ನ ಕಳಕಳಿ ಏನಂತ ಹೇಳಿದ್ರೆ 1200 ಎಕರೆಯನ್ನ ಈ ಯೋಜನೆಗೆ ನೀವು ಅನುಭವಿಸುವ ಬದಲು ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 88,543 ಅರಣ್ಯವಾಸಿ ಕುಟುಂಬಗಳು ಅತಿಕ್ರಮಣ ಮಾಡಿಕೊಂಡಿದ್ದಾರೆ. 88,543 ಕುಟುಂಬಗಳು ಅತಿಕ್ರಮಣ ಮಾಡಿರುವ ಒಟ್ಟು ಕ್ಷೇತ್ರ ಕೇವಲ 50,085, 50,053 ಎಕರೆ 88,543 ಕುಟುಂಬಗಳು ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಒಂದು ಯೋಜನೆಗೆ ಸರ್ಕಾರ ಅರಣ್ಯ ಭೂಮಿಯನ್ನ ಒಕ್ಕಲೆಬ್ಬಿಸಲಿಕ್ಕೆ ಅರಣ್ಯ ಭೂಮಿ ಕೊಡ್ತಾ ಇರೋದು 1,02,000 ಎಕರೆ. ಹಾಗಾಗಿ ನಾನು ನಿಮ್ಮ ಮುಂದೆ, ಈ ಸರ್ಕಾರ ಮುಂದೆ ಕೇಳ್ಕೊಳ್ಳುವುದೇನಂತ ಹೇಳಿದ್ರೆ, 88,543 ಕುಟುಂಬಗಳಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ 4.5 ಲಕ್ಷಕ್ಕಿಂತ ಹೆಚ್ಚು ಅರಣ್ಯವಾಸಿಗಳು ಅರಣ್ಯವನ್ನು ಅತಂತ್ರ ಮಾಡಲಿಕ್ಕೆ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಿದೆ, ಅಫಿಡವಿಟ್ ಹಾಕಿದ್ದಾರೆ. ಇದೇ ಅಕ್ಟೋಬರ್ 14ರಂದು ಒಕ್ಕಲೆಬ್ಬಿಸಲಿಕ್ಕೆ ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರ ಮಾಡ್ತಾ ಇದೆ. ದಯವಿಟ್ಟು ಈ ಯೋಜನೆಯನ್ನು ಬಿಟ್ಟದಿದ್ರೆ ಈ ಜಿಲ್ಲೆಯಲ್ಲಿ 100 ಲಕ್ಷ ಜನಸಂಖ್ಯೆ ಇರುವಂತ 88,543 ಕುಟುಂಬಗಳಿಗೆ ಉಳಿಸಲಿಕ್ಕೆ ಸಾಧ್ಯ ಇದೆ. ಇದು ಬಹಳ ಮುಖ್ಯವಾಗಿರುವಂತಹ ಅಂಶ. ಹಾಗಾಗಿ ನಾನು ಅರಣ್ಯವಾಸಿಗಳ ಪರವಾಗಿ ಹೇಳುವಂತ ಧ್ವನಿಗಳೇನಂತ ಹೇಳಿದ್ರೆ, ಈ ಯೋಜನೆಗಿಂತ ಈ ಜಿಲ್ಲೆಗೆ ತ್ಯಾಗವಾಗುವಂತ ಅರಣ್ಯವಾಸಿಗಳ ಬಗ್ಗೆ ಹೆಚ್ಚಿಗೆ ಚಿಂತನೆ ಮಾಡಬೇಕು. ಎರಡನೇ ಅಂಶವನ್ನು ಪ್ರಕಟಿಸಿರುವಂತದ್ದು 16,000 ಸ್ಫೋಟಕ ವಸ್ತುಗಳನ್ನು ಉಪಯೋಗಿಸ್ತೀವಿ ಅಂತ. 16,000 ಎಕರೆಯನ್ನ ಉಪಯೋಗಿಸುವಂತ ಹೇಳುವ ಈ ಸರ್ಕಾರದ ನೀತಿಯನ್ನು ನಾವು ಪ್ರಶ್ನಿಸಿದಾಗ, ಇವತ್ತು ಇದು ಅಭಿಯಾನ ಪ್ರದೇಶ ಮೇಡಮ್ ಜಿ, ಇದು ಈಗಾಗಲೇ ಅಭಿಯಾನ ಅಂತ ಘೋಷಣೆ ಆಗಿದೆ. ಈ ಘೋಷಣೆಯಲ್ಲಿ ವಾಸ್ತವ್ಯ ಮಾಡುವಂತ ಕಂದಾಯದಲ್ಲಿ ಅರಣ್ಯವಾಸಿಗಳ ಮನೆಯಲ್ಲಿ ಮದುವೆ ಆದ್ರೆ ಗರ್ನ ಹೊಡಿಲಿಕ್ಕೆ ಆಗುದಿಲ್ಲ, ಗರ್ನ ಹೊಡಿಲಿಕ್ಕೆ ಆಗುದಿಲ್ಲ. ಈಗ ಮದುವೆ ಮುಂಜೆ ಆದ್ರೆ ಮೈಕ್ ಹಚ್ಚಲಿಕ್ಕೆ ಆಗುದಿಲ್ಲ, ಶಬ್ದ ಮಲಿನವಾಗಿದೆ. ರಾತ್ರಿ ಬೈಕ್ ತಗೊಂಡು ಈ ಪ್ರದೇಶದಲ್ಲಿ ಹೋಗ್ಬೇಕು ಅನ್ನೋದಾಗಿದ್ರೆ ಆ ಬೈಕಿಗೆ ಲೈಟ್ ಹಾಕಬಾರ್ದು, ಮತ್ತೆ ಯಾವುದೇ ಹಾರ್ನ್ ಅನ್ನು ಹಾಕಬಾರ್ದು ಹೇಳುವುದು ಈಗಿನ ನಿಯಮ. ಆ ನಿಯಮ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಒಂದು ನಿಯಮನ ಮತ್ತು ಈ ಭಾಗದ ಜನರಿಗೆ ಇನ್ನೊಂದು ನಿಯಮ. ಅದು ಬಹಳ ಮುಖ್ಯವಾಗಿರುವಂತದ್ದು. ಯಾವುದೇ ರೀತಿಯ ಶಬ್ದ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅಂದಾದಾಗ 16,000 ಟನ್ಗಳನ್ನ ಸ್ಫೋಟಕ ವಸ್ತುಗಳನ್ನು ಮಾಡಲಿಕ್ಕೆ ಎಲ್ಲಿ ಸಾಧ್ಯತೆ ಇದೆ?
ಇನ್ನೂ ಒಂದು ಮುಖ್ಯವಾಗಿರುವಂತಹ ಅಂಶ, 16,000 ಮರಗಳನ್ನಷ್ಟೇ ನಾವು ಕಡಿತೇವೆ ಅಂತ ಹೇಳ್ತಿದ್ದಾರಲ್ವಾ? ಕೇವಲ 16,000 ಮರಗಳನ್ನು ಹೇಳ್ತಿದ್ದೇವೆ. ಈ ಬಡಜೀವಿಗಳು ಬಚ್ಚಲ ಮನೆಗೆ ಕೊಟ್ಟಿಗೆಗೆ ಒಂದು ಗಳ ತೆಗಿಲಿಕ್ಕೆ ಹೋದ್ರೆ ಈ ಫಾರೆಸ್ಟ್ ಇಲಾಖೆಯವರು ಈಗ ಅಟ್ಯಾಕ್ ಮಾಡ್ತಾರೆ, ಕೇಸ್ ಹಾಕ್ತಾರೆ, FIR ಹಾಕ್ತಾರೆ, ಅವ್ರ ಮೇಲೆ ಪ್ರಕರಣ ಮಾಡ್ತಾರೆ. ಅಂದ್ರೆ ನಾನು ಕೇಳ್ತಿರೋದು ಅಂದ್ರೆ, ಯಾವುದೇ ಯೋಜನೆ 16,000 ಮರಗಳನ್ನು ಕಡಿತೀರಿ ಅಂತೀರಿ, ಜೀವನಕ್ಕಾಗಿ ಭದ್ರತೆಗಾಗಿ ಮಾಡಿರುವಂತ ಒಂದು ಗಳ ತೆಗಿಲಿಕ್ಕೆ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲಲ್ಲ. ಇದು ಎಷ್ಟರ ಮಟ್ಟಿಗೆ ನ್ಯಾಯಯುತವಾಗಿರುವಂತದ್ದು? ಇನ್ನೂ ಒಂದು ಪ್ರಶ್ನೆಗಳೇನಂತ ಹೇಳಿದ್ರೆ ಮೇಡಮ್, ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗಿದೆ. 10,855 ಕಿಲೋಮೀಟರ್ ಅಷ್ಟು ಅರಣ್ಯ ಪ್ರದೇಶ ಹೊಂದಿದೆ. 10,550 ಚದರ ಕಿಲೋಮೀಟರ್ ಅಲ್ಲಿ 8,500 ಚದರ ಕಿಲೋಮೀಟರ್ ಅರಣ್ಯದಿಂದ ಆವೃತವಾಗಿದೆ. ಈ ಸಂದರ್ಭದಲ್ಲಿ ನನ್ನ ಕಳಕಳಿಯ ಜಿಲ್ಲೆ ಮೇಲೆ ಪ್ರೀತಿ ಮೇಲೆ ಕೇಳಿಕೊಳ್ಳುವುದಂದ್ರೆ, ನಮ್ಮ ಧಾರಣ್ಯ, ಈ ಭೂಮಿಯ ಧಾರಣ್ಯ ಸಾಮರ್ಥ್ಯವನ್ನ ಈ ಯೋಜನೆ ಜಾರಿಗೆ ತರುವುದಕ್ಕೆ ಸರ್ಕಾರ ನಿರ್ಧಾರ ಮಾಡಬೇಕು, ಅದರ ಮೇಲೆ ತೀರ್ಮಾನ ತೆಗೆದುಕೊಳ್ಬೇಕಾಗಿದೆ. 5 ಜಲವಿದ್ಯುತ್ ಯೋಜನೆಗಳು ಬಂದಿದೆ, ಕೈಗಾ ಬಂದಿದೆ, ನೇಮೆ ಬಂದಿದೆ, ಅಭಿವೃದ್ಧಿ ದೃಷ್ಟಿಯಲ್ಲಿ ಟ್ರೇನ್ಗಳು ಬಂದಿದೆ. ಇವೆಲ್ಲವನ್ನು ನೋಡಿದಾಗ ಈ ಜಿಲ್ಲೆಗೆ ಇನ್ನೊಂದು ಈ ಧಾರಣ್ಯ ಸಾಮರ್ಥ್ಯವನ್ನ ಸಂಗ್ರಹ ಮಾಡುವುದಾಗಲಿ ಧಾರಣ್ಯ ಯೋಜನೆ ಈ ಜಿಲ್ಲೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಸ್ಥೂಲವಾಗಿ ತೀರ್ಮಾನವನ್ನು ಕೇಂದ್ರ ಸರ್ಕಾರ ತೆಗೆದುಕೊಳ್ಬೇಕಾಗಿದೆ. ನಾನು ಯಾಕಾಗಿ ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಿದ್ದೆ ಅಂತ ಹೇಳಿದ್ರೆ, ಈ ಯೋಜನೆಗೆ ಅನುಮತಿ ಕೊಟ್ಟಿರುವುದು ಕೇಂದ್ರ ಸರ್ಕಾರ. ಎರಡನೇ ವಿಷಯ ಹೇಳಿದ್ರೆ, ಈಗಾಗಲೇ ಮಾನ್ಯ ಗುರೂಜಿಯವರು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ಕಾರಣ ಅಂಶವನ್ನು ಹೇಳಿದ್ದಾರೆ. ಈ ಅಂಶದ ವಿರೋಧಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳೋದೇನಂತ ಹೇಳಿದ್ರೆ, ಈ ಅವಧ ಮಾಡುವ ವಿರೋಧ ಹೇಳೋದೇನಂತ ಹೇಳಿದ್ರೆ, ಏನು ಯೋಜನೆಯನ್ನು ಜಾರಿಗೆ ಮಾಡಿದಾರೋ ಆ ಯೋಜನೆಗೆ ಸಂಬಂಧಪಟ್ಟಂತ ಯಾರಾದರೂ ಯೋಜನೆಗಳು ಸಂಘಟನೆ ಮೂಲಕ ನಾವು ಇದರ ಕಾನೂನಾತ್ಮಕ ಚಾಲೆಂಜ್ ಮಾಡಿದ್ರೆ ಈ ಯೋಜನೆ ಜಾರಿಯಾಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಯೋಜನೆಯ ತೀರ್ಮಾನಗಳು ರದ್ದಾಗುವ ಅವಶ್ಯಕತೆ ಹಾಗೆ ಆಗ್ತಂತ ಘಂಟಾಘೋಷ ಹೇಳುವಲ್ಲಿ ಈ ಒಟ್ಟಾರೆ ಜನಾಭಿಪ್ರಾಯವನ್ನ ಅಂಗ ನೋಡುವಾಗ ಸಮರ್ಥವಾಗಿ ಅಧ್ಯಯನ ಆಗುವುದಕ್ಕೆ ಅವಶ್ಯ ಹೇಳುವುದನ್ನ ಈ ಮಾತು ಹೇಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.